ಎಲ್ಲ ಹಾಲು ಒಕ್ಕೂಟಗಳಿಗೆ ಹೋಲಿಸಿದ್ರೆ ಕೋಲಾರ ಜಿಲ್ಲೆಯ ರೈತರಿಗೆ ಹೆಚ್ಚು ಅನುದಾನ ಸಂದಾಯ. ಕಾಂಗ್ರೆಸ್ ಸರ್ಕಾರ ಎಂದಿಗೂ ರೈತರ ಪರ ನಿಲ್ಲುತ್ತದೆ: ಸಚಿವ ಎಂಸಿ ಸುಧಾಕರ್. ಬೆಂಗಳೂರು, ತುಮಕೂರು, ಮಂಡ್ಯ ಹಾಲು ಒಕ್ಕೂಟಗಳಿಗೆ ಹೋಲಿಸಿದರೆ ಅವಿಭಾಜ್ಯ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಯ ರೈತರಿಗೆ ಮೂವತ್ತು ಕೋಟಿ ಹೆಚ್ಚುವರಿ ಹಣ ಸಂದಾಯವಾಗಿದೆ. ಸಂಸದ ಕೆ ಸುಧಾಕರ್ ಇದನ್ನ ಹೇಳುವುದಿಲ್ಲ ಎಂದು ಸಚಿವ ಎಂಸಿ ಸುಧಾಕರ್ ಸಂಸದರಿಗೆ ಟಾಂಗ್ ನೀಡಿದರು. ಚಿಂತಾಮಣಿ ನಗರದ ಪಾಲಿಟೆಕ್ನಿಕ್ ಕಾಲೇಜ್ ಮೈದಾನದಲ್ಲಿ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆ ಸಹಕಾರಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಒಕ್ಕೂಟ ಮತ್ತು ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಹಾಲು ಮಹೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಚಿವರು, ಈ ಹಿಂದೆ ಆಡಳಿತ ನಡೆಸಿದ ಒಕ್ಕೂಟಗಳು ಹಸು ಮೃತಪಟ್ಟರೆ ಮೂವತ್ತು ಸಾವಿರ ಕೊಡುತ್ತಿತ್ತು. ಈಗಿನ ಒಕ್ಕೂಟ ಎಪ್ಪತ್ತು ಸಾವಿರ ಕೊಡಲು ತೀರ್ಮಾನಿಸಿದೆ. ಇಂತಹ ಅನೇಕ ರೈತಪರ ಏಳಿಗೆ ಬಯಸುವ ತೀರ್ಮಾನಗಳು ತೆಗೆದುಕೊಂಡಿದೆ. ವಿರೋಧ ಪಕ್ಷದ ನಾಯಕರು ರೈತನ ಬದುಕಿನ ಜೊತೆ ಚೆಲ್ಲಾಟ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಯಾರಿಗೂ ಅಧಿಕಾರ ಕೊಡುವ ಆಸೆಯಿಂದ ರಾಜಕೀಯ ಅಧಿಕಾರ ಬಳಸಿ ತರಾತುರಿಯಲ್ಲಿ ಒಕ್ಕೂಟವನ್ನ ಬೇರ್ಪಡಿಸಿ ಕೋಲಾರ ಜಿಲ್ಲೆಯ ಅಧಿಕಾರಿಗಳನ್ನ ಬಿಟ್ಟು ಒಕ್ಕೂಟಕ್ಕೆ ಆಡಳಿತ ಅಧಿಕಾರಿಯ ವ್ಯವಸ್ಥೆ ವಿರೋಧಿಸಿ ಈಗಿನ ಸರ್ಕಾರ ಒಕ್ಕೂಟ ವಿಭಜನೆ ಹಿಂಪಡೆದಿದೆ. ವೈಜ್ಞಾನಿಕವಾಗಿ ವಿಭಜನೆ ಆಗಬೇಕು. ಇದೇ ತಿಂಗಳು ಇಪ್ಪತ್ಮೂರರಂದು ಬಾಗೇಪಲ್ಲಿಯಲ್ಲಿ ಸರ್ವ ಸದಸ್ಯರ ಸಭೆ ಏರ್ಪಡಿಸಿದೆ. ಸಭೆಯಲ್ಲಿ ಎಲ್ಲರೂ ಭಾಗವಹಿಸಿ ಸಹಕರಿಸುವಂತೆ ಮನವಿ ಮಾಡಿದರು. ಹಿಂದೆ ಆಡಳಿತ ನಡೆಸಿದ ಬಿಜೆಪಿ ಸರ್ಕಾರ ಏಳ್ನೂರು ಕೋಟಿ ಬಾಕಿ ಇಟ್ಟು ಹೊರೆ ಇಟ್ಟಿತ್ತು. ಬಜೆಟ್ನಲ್ಲಿ ಮುನ್ನೂರ ಕೋಟಿ ಹಣ ತೆಗೆಸಿದ ರೈತರಿಗೆ ನೀಡಿದ ಐದು ರೂಪಾಯಿ ಪ್ರೋತ್ಸಾಹಧನ ಬಿಜೆಪಿ ನಿಲ್ಲಿಸಿತ್ತು. ಈಗಿನ ಕಾಂಗ್ರೆಸ್ ಸರ್ಕಾರ ಐದು ರೂಪಾಯಿ ಪ್ರೋತ್ಸಾಹಧನ ನೀಡಲು ಮುಂದುವರೆಸಿದೆ. ರೈತರ ಹಣೋದ್ಯಮ ಪ್ರೋತ್ಸಾಹಿಸುವ ಕ್ರಮ ಕೈಗೊಂಡಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಗೃಹ ಸಚಿವ ಎ ಚೌಡರೆಡ್ಡಿ, ಕೋಚಿಮುಲ್ ಅಧ್ಯಕ್ಷ ಹಾಗೂ ಮಾಲೂರು ಶಾಸಕ ಕೆವೈ ನಂಜೇಗೌಡ, ಕೋಚಿಮುಲ್ ನಿರ್ದೇಶಕ ಅಶ್ವಥ್ ನಾರಾಯಣ ಬಾಬು, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಶ್ರೀನಾಥ್ ಬಾಬು, ಸದಸ್ಯ ಎಂಜೆ ಶ್ರೀನಿವಾಸ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬುಕ್ಕನಹಳ್ಳಿ ಶಿವಣ್ಣ ಸೇರಿದಂತೆ ಹಾಲು ಒಕ್ಕೂಟಗಳ ಅಧಿಕಾರಿಗಳು, ರೈತರು, ಮುಖಂಡರು ಭಾಗವಹಿಸಿದ್ದರು.
ಜಾಸ್ತಿ ಉತ್ಪಾದನೆ ಆದಂತ ಸಂದರ್ಭದಲ್ಲಿ ಅದನ್ನ ಯಾವ ರೀತಿ ನಾವು ಮಾರುಕಟ್ಟೆ ವ್ಯವಸ್ಥೆ ಮಾಡಬೇಕು, ರೈತರಿಂದ ನಾವು ಪಡಿತಕ್ಕಂತ ಹಾಲು ವ್ಯರ್ಥ ಆಗದ ರೀತಿಯಲ್ಲಿ, ಸಂಸ್ಥೆ ನಷ್ಟಕ್ಕೆ ಗುರಿಯಾಗದ ರೀತಿಯಲ್ಲಿ ಇವೆಲ್ಲ ಕ್ರಮಗಳು ತೆಗೆದುಕೊಳ್ತಕ್ಕಂಥದ್ದು ಆಗಿಂದ ಹಾಗೆ ತೆಗೆದುಕೊಳ್ತಕ್ಕಂಥ ಜವಾಬ್ದಾರಿ ಒಕ್ಕೂಟದ ಮೇಲೆ ಇರ್ತದೆ. ಹಿಂದೆ ತಾವೆಲ್ಲ ನೆನೆಸ್ಕೋಬೇಕಾಗತ್ತೆ, ಒಂದು ಸಂದರ್ಭದಲ್ಲಿ ವೀಕ್ಲಿ ಹಾಲಿಡೇ ಅಂತ ಮಾಡಿದ್ರು, ಮಿಲ್ಕ್ ಹಾಲಿಡೇ ಅಂತ ನೆನಪಿದ್ಯಾ? ಬಹಳಷ್ಟು ಜನ ಇಲ್ಲಿ ಹಲವರಿದ್ದಾರೆ. ವಾರಕ್ಕೆ ಒಂದು ದಿವಸ ಹಾಲು ತೆಗೆದುಕೊಳ್ತಾ ಇರ್ಲಿಲ್ಲ ಡೈರಿ ಅವರು. ನಾನು ಬಹುಶಃ ಒಂದ್ ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಕಾಣುತ್ತೆ, ನನಗೂ ನೆನಪಿದೆ. ಯಾಕಂದ್ರೆ ನಾವು ತೋಟದಲ್ಲಿ ನಮ್ಮ ತಾಯಿಯವರು ಸುಮಾರು ಎಂಟತ್ತು ಹಸುಗಳನ್ನ, ಸುಮಾರು ಹದಿನೈದು ಇಪ್ಪತ್ತು ವರ್ಷ ಹಸುಗಳನ್ನ ಸಾಕಿ ಹಾಲು ಡೈರಿಗೆ ಹಾಕಿರ್ತಕ್ಕಂಥ ಅನುಭವ ಇದೆ ನಮ್ಗೆ. ಆ ಕಾರಣದಿಂದ ನಾನು ಹೇಳ್ತಾ ಇದ್ದೀನಿ, ಇವತ್ತು ಏಕಾಏಕಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಾಲು ಉತ್ಪಾದನೆ ಆದಾಗ ಇದನ್ನ ಯಾವ ರೀತಿ ನಿರ್ವಹಣೆ ಆಗ್ ಮಾಡ್ಬೇಕು ಅಂತಕ್ಕಂಥ ಜವಾಬ್ದಾರಿ ಒಕ್ಕೂಟದ ಮೇಲೆ ಇರ್ತದೆ. ಇವತ್ತು ಸರಿಸುಮಾರು ಹತ್ತು ಲಕ್ಷ ಲೀಟರ್ ವರೆಗೂ ಇವತ್ತು ಅದನ್ನ ಬೇರೆ ಬೇರೆ ಕಡೆ ಬೇರೆ ಬೇರೆ ರೀತಿಯಲ್ಲಿ ಅದನ್ನ ಬಳಸ್ತಕ್ಕಂಥದ್ದಕ್ಕೆ ಅವಕಾಶ ಇದೆ. ಇನ್ನ ಎರಡು ಲಕ್ಷ ಲೀಟರ್ ಉಳಿತಕ್ಕಂಥ ಸಂದರ್ಭದಲ್ಲಿ ಆ ಎರಡು ಲಕ್ಷ ಲೀಟರ್ನ ನಾವು ಹಾಲಿನ ಪೌಡರ್ ಆಗಿ ಪರಿವರ್ತನೆ ಮಾಡಬೇಕಾದ್ರೆ ಸಂದರ್ಭದಲ್ಲಿ ಆ ಎರಡು ಲಕ್ಷ ಲೀಟರ್ನ ನಾವು ಹಾಲಿನ ಪೌಡರ್ ಆಗಿ ಪರಿವರ್ತನೆ ಮಾಡಬೇಕಾದ್ರೆ ಖರ್ಚು ಬೀಳ್ತಕ್ಕಂಥದ್ದು ಮುನ್ನೂರ ಮೂವತ್ತು ರೂಪಾಯಿ. ಆದ್ರೆ ಅದನ್ನು ಮಾರಾಟ ಮಾಡ್ತಕ್ಕಂಥದ್ದಕ್ಕೆ ಬರೀ ಇನ್ನೂರ ಹತ್ತು ರೂಪಾಯಿಗೆ ಮಾರಾಟ ಮಾಡ್ಬೇಕು. ನಿಮಗೆ ಗೊತ್ತಿದೆ, ಹಾಲಿನ ಪೌಡರ್ ಮಾಡ್ಬೇಕಾದ್ರೆ ಹಾಲಿನ ಕುದಿಸಿ ಕುದಿಸಿ ಅದನ್ನ ಕಾನ್ಸಂಟ್ರೇಟ್ ಮಾಡಿ ಅದನ್ನ ಪೌಡರ್ ಮಾಡ್ತಕ್ಕಂಥದ್ದು. ಒಂದು ಲೀಟರ್ ಹಾಲಿಗೆ ಇವತ್ತು ನಮ್ಗೆ ಬಹುಶಃ ಇನ್ನೂರ್ ಮುನ್ನೂರು ಗ್ರಾಮ್ ಸಿಗ್ಬೋದು ಅಂತ ಕಾಣುತ್ತೆ ಪೌಡರ್, ಅಷ್ಟೇ ಅಲ್ವಾ? ಅದನ್ನ ಮಾಡಿದಾಗ ಹಾಲಿನ ನೀರಿನ ಅಂಶ ಎಲ್ಲ ಪೂರ್ತಿ ತೆಗಿಬೇಕಾಗತ್ತೆ. ಇಂಥ ಸಂದರ್ಭದಲ್ಲೇ ಇವತ್ತು ಒಕ್ಕೂಟಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ನಷ್ಟ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಇದು ತಾತ್ಕಾಲಿಕವಾಗಿ ಏನಿವತ್ತು ಹೆಚ್ಚುವರಿಯಾಗಿ ರೈತರಿಂದ ಹಾಲು ಶೇಖರಣೆ ಏನು ಉತ್ಪಾದನೆ ಆಗ್ತಾ ಇರ್ತಕ್ಕಂಥ ಹಾಲನ್ನ ಅವರಿಂದ ತಿರಸ್ಕಾರ ಮಾಡ್ದಿರಾ ಅದನ್ನ ಪಡ್ಕೊಂಡು ಇವತ್ತು ರೈತರಿಗೆ ತಾತ್ಕಾಲಿಕವಾಗಿ ಎರಡು ರೂಪಾಯಿ ಕಡಿತ ಮಾಡಿರ್ತಕ್ಕಂಥದ್ದು ಇವತ್ತು ಒಂದು ವ್ಯವಸ್ಥೆಯಲ್ಲಿ ವೈಜ್ಞಾನಿಕವಾಗಿ ಎಲ್ಲಾ ರೀತಿ ಆಲೋಚನೆ ಮಾಡಿ ಮಾಡಿರ್ತಕ್ಕಂಥದ್ದು. ವಿರೋಧ ಪಕ್ಷಗಳು ಕೇವಲ ವಿರೋಧ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ರೈತರ ಭವಿಷ್ಯತ್ತಿನ, ರೈತರ ಒಂದು ಹಿತಾಸಕ್ತಿಯನ್ನ ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಕ್ರಮವನ್ನ ಕೇವಲ ರಾಜಕೀಯ ತೆವಲುಗಳಿಗೆ ವಿರೋಧ ಮಾಡ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ತಾವು ಯೋಚನೆ ಮಾಡ್ಬೇಕು. ಇವತ್ತು ಒಂದು ಒಕ್ಕೂಟ ಉಳಿಬೇಕಾದ್ರೆ ಈ ರೀತಿ ಕ್ರಮಗಳು ತಗೋಬೇಕಾಗತ್ತೆ. ಒಂದು ನಾನು ತಮ್ಗೆ ಹೇಳ್ತಕ್ಕಂಥದ್ದು, ಇಡೀ ರಾಜ್ಯದ ಎಲ್ಲಾ ಒಕ್ಕೂಟಗಳನ್ನ ನೋಡಿದಾಗ ದಕ್ಷಿಣ ಕನ್ನಡದ ಒಕ್ಕೂಟದಲ್ಲಿ ಮಾತ್ರ ಮೂವತ್ತೈದು ರೂಪಾಯಿ ಕೊಡ್ತಾ ಇದ್ದಾರೆ. ಕಾರಣ ಅಲ್ಲಿ ಶೇಖರಣೆ ಮಾಡೋದು ಕಷ್ಟ ಇದೆ ಮತ್ತು ಮಾರಾಟ ಕೂಡ ಬೆಲೆ ಜಾಸ್ತಿ ಇದೆ ಅಲ್ಲಿ. ಇವತ್ತು ಇಲ್ಲಿ ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಒಕ್ಕೂಟಗಳಿಗೆ ಹೋಲಿಸಿದಾಗ ಏನು ಮೂವತ್ತ್ ಮೂರು ರೂಪಾಯಿ ನಲವತ್ತು ಪೈಸಾ ಇತ್ತು ನಮ್ಮ ಒಕ್ಕೂಟದಲ್ಲಿ, ಎಲ್ಲಾ ಒಕ್ಕೂಟಗಳಿಗಿಂತ ಜಾಸ್ತಿ ಇತ್ತು. ಈಗ ನಾವು ಎರಡು ರೂಪಾಯಿ ಕಮ್ಮಿ ಮಾಡಿದ್ರೆ ಮೂವತ್ತೊಂದು ರೂಪಾಯಿ ನಲವತ್ತು ಪೈಸಾ ಆಗುತ್ತೆ. ಇವತ್ತು ತುಮಕೂರಿನ ಒಕ್ಕೂಟ ಇರ್ಬೋದು, ಬೆಂಗಳೂರಿನ ಒಕ್ಕೂಟ ಇರ್ಬೋದು, ಅಥವಾ ಮಂಡ್ಯ ಒಕ್ಕೂಟ ಇರ್ಬೋದು, ಇವೆಲ್ಲಕ್ಕೂ ಹೋಲಿಸಿದಾಗ ನಾವೇನು ತೀರಾ ಏನು ಕಮ್ಮಿ ಇಲ್ಲ. ಅವರ ಅವರೆಷ್ಟು ಕೊಡ್ತಾ ಇದ್ದಾರೆ ಅಷ್ಟೇ ಕೊಡ್ತಾ ಇದ್ದೀವಿ. ಇದುವರೆಗೂ ಸುಮಾರು ಈ ಮೂರು ಒಕ್ಕೂಟಗಳಿಗೆ ಹೋಲಿಸಿದ್ರೆ ನಾವು ಸರಾಸರಿ ಇಪ್ಪತ್ತೇಳರಿಂದ ಮೂವತ್ತು ಕೋಟಿ ಇವತ್ತು ರೈತರಿಗೆ ಹೆಚ್ಚುವರಿಯಾಗಿ ನಮ್ಮ ಒಕ್ಕೂಟದಿಂದ, ನಮ್ಮ ಎರಡು ಜಿಲ್ಲೆಗಳ ಒಕ್ಕೂಟದಿಂದ ಇವತ್ತು ರೈತರಿಗೆ ಸಂದಾಯ ಆಗಿದೆ. ಇದನ್ನ ಮಾತ್ರ ಯಾರು ಹೇಳಲಿಕ್ಕೆ ತಯಾರಿಲ್ಲ. ಏನು ಎಂಟು ಲಕ್ಷ ಲೀಟರ್ ಉತ್ಪಾದನೆ ಆಗ್ತಾ ಇತ್ತು, ಅದಕ್ಕೆ ಇವತ್ತು ಪ್ರೋತ್ಸಾಹ ಕೊಟ್ಟು ರೈತರ ಏನು ಇವತ್ತು ಇದನ್ನ ಬೆಳಿಲಿಕ್ಕೆ, ಮೇವನ್ನ ಬೆಳಿಲಿಕ್ಕೆ ಮೂರು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡ್ತಕ್ಕಂತ ಕ್ರಮವನ್ನ ತೆಗೆದುಕೊಂಡಿದ್ರು. ಇದ್ರ ಬಗ್ಗೆ ಯಾರು ಹೇಳಲಿಕ್ಕೆ ತಯಾರಿಲ್ಲ. ಇವತ್ತೇನು ಒಂದು ಹಸು ಸತ್ತೋದ್ರೆ ಮೂವತ್ತು ಸಾವಿರ ಕೊಡ್ತಾ ಇದ್ರು, ಅದನ್ನ ಎಪ್ಪತ್ತು ಸಾವಿರವರೆಗೂ ಕೊಡ್ತಕ್ಕಂತ ಒಂದು ಕೆಲಸವನ್ನ ನಮ್ಮ ಒಕ್ಕೂಟ ತೀರ್ಮಾನ ತಗೊಂಡಿದೆ, ಅದನ್ನ ಇವತ್ತು ಕಾರ್ಯಗತ ಮಾಡಿದೆ. ಇದ್ರ ಬಗ್ಗೆ ಯಾರು ಮಾತಾಡ್ಲಿಕ್ಕೆ ತಯಾರಿಲ್ಲ. ಈ ರೀತಿ ಸತ್ಯಗಳನ್ನ, ವಸ್ತುಸ್ಥಿತಿಗಳನ್ನ ಮರೆಮಾಚಿ ಇವತ್ತು ರೈತರ ಬದುಕಿನ ಮೇಲೆ ಚೆಲ್ಲಾಟ ಮಾಡ್ತಾ ಇರ್ತಕ್ಕಂಥವ್ರು ಇವತ್ತು ಇಲ್ಲ ಸಲ್ಲದ ಮಾತುಗಳನ್ನ ಇವತ್ತು ನಾನು ಈ ಸಂದರ್ಭದಲ್ಲಿ ತಮ್ಗೆ ಹೇಳುವಂತದ್ದು ಇಷ್ಟೇ. ಇವತ್ತು ಏನು ಕೋಲಾರ ಚಿಕ್ಕಬಳ್ಳಾಪುರ ಒಕ್ಕೂಟಗಳು ಬೇರೆ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅಭಿಪ್ರಾಯ. ಆದ್ರೆ ಹಿಂದೆ ಯಾರ್ದೋ ರಾಜಕೀಯ ತೆವಳುಗಳಿಗೆ ಯಾರಿಗೋ ಅಧಿಕಾರ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಅವೈಜ್ಞಾನಿಕವಾಗಿ ಆಸ್ತಿ ಪಾಸ್ತಿಗಳ ಹಂಚಿಕೆ, ಅಲ್ಲಿರ್ತಕ್ಕಂಥ ಸೌಲಭ್ಯ ಏನಿವತ್ತು ಚಿಕ್ಕಬಳ್ಳಾಪುರದ ಡೈರಿಯಲ್ಲಿ ಮದರ್ ಡೈರಿ ಏನಿದೆ ಅಲ್ಲಿ ಇವತ್ತು ಪ್ಯಾಕಿಂಗ್ ಮಾಡ್ತಕ್ಕಂಥ ವ್ಯವಸ್ಥೆ ಇಲ್ಲ. ನಾವು ಬೇರೆ ಒಕ್ಕೂಟ ಆದಾಗ ನಾವು ಶೇಖರಣೆ ಮಾಡ್ತಕ್ಕಂಥ, ನಮ್ಮ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಶೇಖರಣೆ ಮಾಡ್ತಕ್ಕಂಥ ಹಾಲನ್ನ ನಾಳೆ ಪ್ಯಾಕೆಟ್ ರೂಪದಲ್ಲಿ ನಾವು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ಬೇಕಾದ್ರೆ ನಾವು ಬೇರೆ ಒಕ್ಕೂಟಗಳಿಗೆ ಅದನ್ನ ಕಾಂಟ್ರಾಕ್ಟ್ ಕೊಟ್ಟು ಅವರಿಗೆ ಹಣ ಕೊಟ್ಟು ಪ್ಯಾಕಿಂಗ್ ಮಾಡಿಸಿ ಮಾರುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಇವೆಲ್ಲವನ್ನ ಅರ್ಥ ಮಾಡ್ಕೊಳ್ದಿರಾ ರಾಜಕೀಯ ಅಧಿಕಾರ ಇದೆ ಅಂತ ಹೇಳಿ ತರಾತುರಿಯಲ್ಲಿ ಒಕ್ಕೂಟವನ್ನ ಬೇರ್ಪಡಿಸಿ ಈ ಒಂದು ಜಿಲ್ಲೆಯಲ್ಲಿದ್ದಂತ ನಿರ್ದೇಶಕರ ಅಧಿಕಾರವನ್ನ ಕಿತ್ತು ಆಡಳಿತಾಧಿಕಾರನ್ನ ನೇಮಕ ಮಾಡ್ತಕ್ಕಂತ ಒಂದು ವ್ಯವಸ್ಥೆ ವಿರೋಧಿಸಿ ಏನು ನಮ್ಮ ಸರ್ಕಾರ ಒಕ್ಕೂಟದ ವಿಭಜನೆಯನ್ನ ಹಿಂಪಡೆದು ವೈಜ್ಞಾನಿಕವಾಗಿ ಈ ಒಕ್ಕೂಟದ ವಿಭಜನೆ ಆಗ್ಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಈಗಾಗಲೇ ಇದೇ ತಿಂಗಳು ಇಪ್ಪತ್ತ್ ಮೂರನೇ ತಾರೀಕು ಬಾಗೇಪಲ್ಲಿಯಲ್ಲಿ ಇವತ್ತು ಸರ್ವ ಸದಸ್ಯರ ಸಭೆಯನ್ನ ಕರೆದಿದ್ದಾರೆ. ನಾನು ಇಲ್ಲಿರ್ತಕ್ಕಂಥವ್ರು ಎಲ್ಲರಿಗೂ ಕೋರ್ತೇನೆ, ದಯವಿಟ್ಟು ಆ ಸಭೆಯಲ್ಲಿ ಪಾಲ್ಗೊಳ್ಳಿ. ಹೆಚ್ಚಿನ ಸಂಖ್ಯೆಯಲ್ಲಿ ಒಕ್ಕೂಟ ವಿಭಜನೆ ಆಗ್ಬೇಕು ಅಂತಕ್ಕಂಥ ಅಭಿಪ್ರಾಯ ಅಭಿಪ್ರಾಯಕ್ಕೆ ತಾವೆಲ್ಲರೂ ಸಹಕಾರ ನೀಡಬೇಕು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಸೆಕ್ಷನ್ ಫೋರ್ಟೀನ್ ಅಲ್ಲಿ ಇವತ್ತು ಏನು ನಾವು ಒಕ್ಕೂಟ ವಿಭಜನೆ ಆಗ್ಬೇಕು ಅಂತಕ್ಕಂಥದ್ದನ್ನ ವೈಜ್ಞಾನಿಕವಾಗಿ ಮಾಡುವಂತದ್ದಕ್ಕೆ ಎಲ್ಲರೂ ಬದ್ಧವಾಗಿದ್ದೀವಿ. ನಂಜೇಗೌಡರಿಂದ ಹಿಡಿದು ಎಲ್ಲರೂ ಇವತ್ತು ಅದಕ್ಕೆ ಬದ್ಧವಾಗಿದ್ದೀವಿ. ಆ ಪ್ರಕ್ರಿಯೆಗಳನ್ನ ಮಾಡಿ ನಂತರ ನಾವು ಬೇರೆ ಒಕ್ಕೂಟ ಸ್ಥಾಪನೆ ಮಾಡ್ಕೊಳ್ಳೋದ್ರ ಜೊತೆಗೆ ಈಗಾಗಲೇ ಕಮಿಟಿಯಲ್ಲಿ ನೂರ ಇಪ್ಪತ್ತೈದು ಕೋಟಿ ರೂಪಾಯಿಗೆ ಪ್ಯಾಕಿಂಗ್ ಯೂನಿಟ್ ಚಿಕ್ಕಬಳ್ಳಾಪುರದಲ್ಲಿ ಆಗ್ಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಸಹ ಮಾಡಿದ್ದಾರೆ. ಇದೆಲ್ಲ ಯಾರು ಯಾರಿಗೋಸ್ಕರ ಮಾಡ್ತಾ ಇರೋದು? ಇವೆಲ್ಲ ಮಾಡ್ದಿರಾ, ಯಾವುದೇ ವ್ಯವಸ್ಥೆ ತಯಾರು ಮಾಡ್ಕೊಳ್ದಿರಾ, ಕೇವಲ ರಾಜಕೀಯ ಅಧಿಕಾರ ಯಾರಿಗೋ ನೀಡಬೇಕು ಅಂತಕ್ಕಂಥ ಉದ್ದೇಶದಲ್ಲಿ ಮಾಡುವಂಥದ್ದು ಸೂಕ್ತ ಅಲ್ಲ. ನಾವೆಲ್ಲ ಯಾರು ಇವತ್ತು ನಮ್ಮ ಬೆವರನ್ನು ಸುರಿಸಿ ಇವತ್ತು ಗೌರವದ ಜೀವನವನ್ನ ನಡೆಸುವಂತದ್ದಕ್ಕೆ ಹೈನೋದ್ಯಮದಲ್ಲಿ ನಾವೆಲ್ಲ ತೊಡ್ಕೊಂಡಿದ್ದೀವಿ. ನಮ್ಮೆಲ್ಲರ ಬದುಕಿನ ಮೇಲೆ ಚೆಲ್ಲಾಟ ಆಗ್ತಕ್ಕಂಥದ್ದಕ್ಕೆ ಅವಕಾಶ ಇಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ಈಗಾಗಲೇ ಏನು ಒಕ್ಕೂಟದಲ್ಲಿ ಹದಿನೈದು ಎಕರೆ ಜಾಗ ಇದೆ ಚಿಕ್ಕಬಳ್ಳಾಪುರದಲ್ಲಿ, ಅದ್ರ ಜೊತೆಗೆ ಹತ್ತು ಎಕರೆ ಹಾರ್ಟಿಕಲ್ಚರ್ ಇಲಾಖೆಯಿಂದ ಜಾಗ ಕೊಡೋದಕ್ಕೆ ನಮ್ಮ ಸರ್ಕಾರ ತಯಾರಿದೆ. ಈಗಾಗಲೇ ಈ ಏನಿವತ್ತು ನೂರ ಇಪ್ಪತ್ತು ಕೋಟಿಯಲ್ಲಿ ಹೊಸದಾಗಿ ಪ್ಯಾಕಿಂಗ್ ಯೂನಿಟ್ ಆಗ್ಬೇಕು, ಅದಕ್ಕೆ ಬೇಕಾದಂತ ಜಾಗ ಕೊಡೋಕೆ ತಯಾರಿದೀವಿ. ಅದಕ್ಕೆಲ್ಲ ತಯಾರು ನಾವು ಎಲ್ಲ ಪರ್ಯಾಯ ಜಾಗ ತೋಟಗಾರಿಕೆ ಇಲಾಖೆ ಕೊಡೋದಕ್ಕೆ ನಾವು ರೆಡಿ ಇದೀವಿ. ಇವೆಲ್ಲ ತಯಾರಿ ಮಾಡ್ಕೋಬೇಕಾಗತ್ತೆ. ಯಾವ ತಯಾರಿ ಮಾಡ್ಕೊಳ್ದಿರ ಮಾಡುವಂಥದ್ದು ಎಷ್ಟು ಸರಿ ಅಂತಕ್ಕಂಥದ್ದನ್ನ ತಾವೆಲ್ಲರೂ ಆಲೋಚನೆ ಮಾಡ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಹೆಚ್ಚಿನ ತಮ್ಮ ಸಮಯ ತೆಗೆದುಕೊಳ್ಳೋದಿಲ್ಲ.
ಅದು ಯಾವ ಮಟ್ಟಕ್ಕೆ ಹೋಯ್ತಂದ್ರೆ ಇನ್ನೂರ ಇಪ್ಪತ್ತು ಕೋಟಿ M B K golden dairy ಮಾಡ್ಬೇಕು ಅಂತ ಅದು ನಿಂತೋಯ್ತು. ಮತ್ತೆ ಆಡಳಿತ ಮಂಡಳಿ ಇತ್ತು. ಏನು ಆಡಳಿತ ಮಂಡಳಿ ಹಾಲು ಉತ್ಪಾದಕರ ಪರವಾಗಿ ಕೆಲಸ ಮಾಡಬೇಕು, ನನಗೆ ಸಿಕ್ಕಂತ ಎರಡನೇ ಅವಧಿ ಅವಕಾಶ, ಅಧ್ಯಕ್ಷನ ಅವಕಾಶ, ಒಳ್ಳೆ ಒಳ್ಳೆ ಕಾರ್ಯಕ್ರಮ ತಗಬೇಕು ಅಂತಿದ್ದೆ, ಏನು ಮಾಡಕ್ಕಾಗದೆ ಆಡಳಿತ ಮತ್ತೆ ನಾಮಕಾವಸ್ಥೆ ಆಡಳಿತ ಮಂಡಳಿ ನಡ್ಕೊಂಡು ಹೋಗ್ತಾ ಇತ್ತು. ತುಂಬಾ ನಾವು ಆಡಳಿತ ಮಂಡಳಿ ತುಂಬಾ ಯೋಚನೆ ಮಾಡುವಂತ ಪರಿಸ್ಥಿತಿ ಬಂತು. ಹಾಲು ಉತ್ಪಾದಕರ ಪರವಾಗಿ ಏನು ಕಾರ್ಯಕ್ರಮ ಕೊಡಕ್ಕೆ ಆಯ್ತಲ್ಲ ಅಂತ ಸಂದರ್ಭದಲ್ಲಿ ಮತ್ತೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ಸುಧಾಕರ್ ಅವರು ನಮ್ಮ ಮಂತ್ರಿ ಕೂಡ ಆದ್ರು. ಅವರ ಸಹಕಾರ ನಮಗೆ ಇವತ್ತೇನಾದ್ರೂ ನಾವು ಹೆಮ್ಮೆಯಿಂದ ನಮ್ಮ ಸುಧಾಕರ್ ಸಾಹೇಬರು ನಾವ್ ಏನನ್ನು ಮಾಡಿದ್ವಿ, ನಮ್ಮ ಆಡಳಿತ ಮಂಡಳಿ ಏನನ್ನು ಮಾಡ್ತು ಅಂತ ಹೇಳಿದ್ರು. ನಮ್ಮ ಆಡಳಿತ ಮಂಡಳಿಯ ನಿರ್ದೇಶಕ ನಾವೇನನ್ನ ಮಾಡಿದ್ವಿ, ಮಾಡ್ತಾ ಇದ್ವಿ ಅಂತ ಹೇಳ್ತಾವ್ರೆ. ನಾನು ಕೂಡ ಇಲ್ಲಿ ನಿಂತು ನಾನು ಏನಾದ್ರೂ ಇಂತಿಂತ ಕಾರ್ಯಕ್ರಮ ಮಾಡಿದೀನಿ ಅಂತ ಹೇಳಿದ್ರೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಹಕಾರದಿಂದ, ನಮ್ಮ ಸುಧಾಕರ್ ಅವರ ಸಹಕಾರದಿಂದ ಒಂದು ವರ್ಷದಲ್ಲಿ ತಗೊಂಡಂತ ಕಾರ್ಯಕ್ರಮಗಳ ಹಾಲು ಉತ್ಪಾದಕರ ಪರವಾಗಿ ಒಂದು ಪಟ್ಟಿನೇ ನೋಡಬಹುದು ನೀವು, ಅಷ್ಟೊಂದು ಕಾರ್ಯಕ್ರಮಗಳನ್ನ ಕೊಟ್ಟಿದ್ದೀವಿ. ಸುಮಾರು ಜನ ಇಲ್ಲಿ ಹಾಲು ಉತ್ಪಾದಕರು ಅಧ್ಯಕ್ಷಗಳಿದ್ದೀರಿ, ಕಾರ್ಯದರ್ಶಿಗಳಿದ್ದೀರಿ, ಉತ್ಪಾದಕರಿದ್ದೀರಿ. ನಾವು ಹೇಳೋದು ಯಾವುದು ಯಾವುದು ನಿಮ್ಮ ಮುಂದೆ ಸುಳ್ಳು ಹೇಳಕ್ಕಾಗುದಿಲ್ಲ. ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನಗಳು, ಸರ್ಕಾರ ಕೊಟ್ಟಂತ ಅವಕಾಶ ನಮ್ಗೆ. ನೀವು ನೋಡಬಹುದು, ಹಾಲು ಉತ್ಪಾದನೆ ಕಡಿಮೆ ಮಾಡಿದ್ರು ಅಂತ ನಿನ್ನೆ ದಂಡಿ ಮಾಡ್ತಾ ಇದ್ರು ಸಂಸದರು, ಸನ್ಮಾನ್ಯ ಸಂಸ ಸಂಸದರು ಚಿಕ್ಕಬಳ್ಳಾಪುರ ಎಂ ಪಿ ಅವರು. ಅವ್ರ ಜೊತೆಲಿ ಒಬ್ಬ ಮಾಜಿ ಅಧ್ಯಕ್ಷರು ಕೂಡ, ಮಾಜಿ ನಿರ್ದೇಶಕರು ಕೂಡ ಕೂತಿದ್ರು. ಅವರ ಭಾಷಣ ನಾನು ನೋಡ್ತಾ ಇದ್ದೆ. ನಾನು ನಾನು ಸಂಸದರಿಗೆ ಮತ್ತೆ ಮಾಜಿ ನಿರ್ದೇಶಕರು, ಇಪ್ಪತ್ತೇಳು ವರ್ಷ ನಿರ್ದೇಶಕರಾಗಿ ಕೆಲಸ ಮಾಡಿದಂತವ್ರು, ಎರಡು ಅವಧಿಯಲ್ಲಿ ಅವರು ಕೂಡ ಅಧ್ಯಕ್ಷರಾಗಿ ಕೆಲಸ ಮಾಡಿದಂತವ್ರು. ಅವ್ರಿಗೆ ಒಂದು ಪ್ರಶ್ನೆ ಮಾಡ್ತೀನಿ ನಾನು, ನಿಮ್ಮ ಕಾಲದಲ್ಲಿ ಹಾಲು ಉತ್ಪಾದನೆ ಎಷ್ಟಿತ್ತು, ಆ ಹಾಲು ಉತ್ಪಾದನೆ ಮಾರ್ಕೆಟಿಂಗ್ ನೀವೇನ್ ಮಾಡ್ತಾ ಇದ್ರಿ, ಮತ್ತೆ ಹಾಲ್ ರೇಟ್ ಏನ್ ಕೊಡ್ತಾ ಇದ್ರಿ, ಮತ್ತೆ ಕಡಿಮೆ ಮಾಡೋದು ಜಾಸ್ತಿ ಮಾಡೋದು ನಿಮ್ಮ ಕಾಲದಲ್ಲಿ ಇತ್ತಾ ಇಲ್ಲ, ಅದೆಲ್ಲ ಇವತ್ತು ಮರ್ತು ಬಿಟ್ಟಿದ್ದಾರೆ ಇವರು.
ಅದೆಲ್ಲ ಮರೆತು ಇವತ್ತು ಏನೇನ್ಬೇಕು ಮನಸ್ಸು ಬಂದಾಗಲೆಲ್ಲ ನಿನ್ನೆ ಮಾತಾಡ್ತಾ ಇದ್ರು. ಅದ್ರ ಜೊತೆಯಲ್ಲಿ ನಿಮ್ಮ ಕಾಲದಲ್ಲಿ ನಿಮ್ಮ ಎಂ ಪಿ ಅವರು, ನಿಮ್ಮ ಸ್ನೇಹಿತರು, ನಿಮ್ಮ ಪಕ್ಕದಲ್ಲಿ ಇರೋರೇ ಅಧ್ಯಕ್ಷ ನಿರ್ದೇಶಕ ಇದ್ದಂತ ಕಾಲದಲ್ಲಿ ಏನೇನು ಕಾರ್ಯಕ್ರಮ ಕೊಟ್ರಿ ಹಾಲು ಉತ್ಪಾದಕರಿಗೆ, ಯಾವ್ಯಾವ ಯೋಜನೆಗಳನ್ನ ಕಾರ್ಯಕ್ರಮ ತಗೊಂಡ್ರಿ, ಏನು ಮಾಡಕ್ಕಾಗ್ಲಿಲ್ಲ. ಇವತ್ತು ನಮ್ಮ ಆಡಳಿತ ಆಡಳಿತ ಮಂಡಳಿ ಬಗ್ಗೆ, ಸರ್ಕಾರದ ಬಗ್ಗೆ ಮಾತಾಡ್ತೀರಿ. ಹೌದು, ಹಾಲು ಉತ್ಪಾದನೆ ಮಾಡ್ತಾ ಇದೀವಿ. ಸುಧಾಕರ್ ಸಾಹೇಬ್ರು ಹೇಳಿದ್ದಾರೆ ಹಾಲು ಉತ್ಪಾದನೆ ಮಾಡೋಕೆ ಕಡಿಮೆ ಮಾಡೋಕೆ ಕಾರಣ ಏನು ಅಂತ ಕೂಡ ನಾನು ಅದನ್ನ ಹೇಳಕ್ ಹೋಗಿದ್ದೆ. ನಿಜ, ಅದು ಹಾಲು ಉತ್ಪಾದನೆ ಹೆಚ್ಚಿಗೆ ಆದಂತ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾಗಿ ಕಡಿಮೆ ಮಾಡುದು ಮತ್ತೆ ಜಾಸ್ತಿ ಮಾಡುದು ನಿಮ್ಗೆಲ್ಲರಿಗೂ ಗೊತ್ತಿದೆ. ನಿಜವಾಗ ಹಾಲು ಉತ್ಪಾದಕರು, ನಿಜವಾಗ ಹಾಲು ಉತ್ಪಾದಕ ಸಹಕಾರ ಸಂಘಗಳಿಗೆ ಗೊತ್ತಿದೆ. ಈ ಹಾಲು ಹಾಕದೆ ಇರ್ತಾರಲ್ಲ, ಹಾಲು ಉತ್ಪಾದಕ ಸಹಕಾರ ಸಂಘ ಏನೋದು ಗೊತ್ತಿಲ್ಲದೆ ಇರ್ತದಲ್ಲ, ಅವ್ರು ಮಾತಾಡುತ್ತ ಮಾತು ಇದೆಲ್ಲ ಗೊತ್ತಿಲ್ಲದೆ ಮಾತಾಡುತ್ತ ಮಾತುಗಳು. ಅವ್ರು ಒಂದು ಪ್ರಶ್ನೆ ಮಾಡ್ತೀನಿ ನಾನು, ಹಾಲು ಉತ್ಪಾದನೆಗೆ ಅತಿ ಹೆಚ್ಚಿಗೆ ಹಾಲು ಉತ್ಪಾದನೆ ಆಗೋದಕ್ಕೆ ತಗೊಂಡಂತ ಕಾರ್ಯಕ್ರಮ ನೀವು ಯಾರು ಮಾತಾಡಲ್ಲ. ನಾವು ಏಳುವರೆ ಲಕ್ಷ ಲೀಟರ್ ಹಾಲು ಬಂದಿದ್ದೀವಿ ನಾವು ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಏಳುವರೆ ಲಕ್ಷ ಲೀಟರ್ ಹಾಲು ಉತ್ಪಾದನೆ ಪ್ರೋತ್ಸಾಹಧನ ಕೊಡ್ತೀವಿ ಅಂತೇಳಿ ಬೀಜ ಕೊಟ್ಟು ಮೂರ್ ಸಾವಿರ ರೂಪಾಯಿ ಕೊಟ್ಟಿದ್ದು. ಮತ್ತೆ ಹಾಲು ಹಾಲು ರೇಟ್ ಹೆಚ್ಚಿಗೆ ಮಾಡಿದಾದ್ಮೇಲೆ ಮತ್ತೆ ನಾವು ಎಲ್ಲಾ ಒಕ್ಕೂಟಗಳು ಕಡಿಮೆ ಮಾಡಿದ್ರು ಕೂಡ ಕೋಲಾರ ಆಡಳಿತ ಮಾಡಿ ನಾವು ಹಾಲು ಕಡಿಮೆ ಮಾಡ್ಲಿಲ್ಲ. ನಾವು ಎಲ್ಲ ಒಕ್ಕೂಟಗಳು ಹಾಲು ರೇಟ್ ಕಡಿಮೆ ಮಾಡಿದ್ರೆ ನಾವು ಆರು ತಿಂಗಳು ಕಡಿಮೆ ಮಾಡಬಾರ್ದು, ಹಾಲು ಉತ್ಪಾದನೆ ಕಡಿಮೆ ಆಗ್ಬಿಡ್ತದೆ, ಹಾಲು ಉತ್ಪಾದನೆ ತೊಂದರೆ ಆಗ್ತದೆ, ಪ್ರೋತ್ಸಾಹಧನ ಕೊಡೋ ಜೊತೆಗೆ ನಮ್ಮ ರೇಟ್ ಅನ್ನ ಮುಂದುವರಿಸಬೇಕು ಅಂತ ನಮ್ಮ ಆಡಳಿತ ಮಾಡಿ ತಗೊಂಡಂತ ತೀರ್ಮಾನ. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಕೋಟಿ ರೂಪಾಯಿ ಹೆಚ್ಚುವರಿ ಕೊಟ್ಟಿದ್ದೀವಿ. ಎಲ್ಲ ಒಕ್ಕೂಟಗಳು ಹಾಲು ರೇಟ್ ಕಡಿಮೆ ಮಾಡಿದ್ರು ನಾವು ಕಡಿಮೆ ಮಾಡದೆ ಹಾಲು ಉತ್ಪಾದಕರು ಕೊಟ್ಟಿದ್ದು ಅತಿ ಹೆಚ್ಚಿನ ರೇಟ್ ಅನ್ನು ಕೊಟ್ಟಿದ್ದು. ಹೌದು, ಇವತ್ತು ಹನ್ನೆರಡು ಲಕ್ಷ ಎಂಬತ್ತೈದು ಸಾವಿರ ಲೀಟರ್ ಕೂಡ ಹೋಗಿದ್ದೀವಿ ಸರಾಸರಿ. ಇವತ್ತು ಹನ್ನೆರಡುವರೆ ಲಕ್ಷ ಕೊಟ್ಟು ಬಂದ್ಬಿಟ್ಟಿದ್ದೀವಿ ನಾವು. ಇವತ್ತು ನಾವು ಮಾರ್ಕೆಟಿಂಗ್ ಮಾಡಬೇಕು. ನಾಳೆ ಬೆಳಿಗ್ಗೆ ಏನಾದ್ರು ಬಟವಾಡ ಮಾಡಕ್ ಆಗ್ಲಿಲ್ಲ ಅಂದ್ರೆ ಮಾತಾಡ್ತಾರೆ, ಇವರೇ ಮಾತಾಡ್ತಾರೆ, ದಿವಾಳಿ ಮಾಡಿಬಿಟ್ರು, ಆಡಳಿತ ಮಾಡಿ ಹಾಳು ಮಾಡಿಬಿಟ್ರು ಅಂತ ಹೇಳ್ತಾರೆ. ಸರ್ಕಾರ ನಮ್ಗೆ ನಮ್ಗೆ ದುಡ್ಡು ಕೊಡೋದಿಲ್ಲ ಆಡಳಿತ ಮಾಡಲಿಕ್ಕೆ. ಹಾಲು ಉತ್ಪಾದಕರ ಒಕ್ಕೂಟಗಳಿಗೆ ಸರ್ಕಾರದಿಂದ ಪ್ರೋತ್ಸಾಹಧನ ಬಿಟ್ರೆ ನೀವು ಕೊಡಂತ ಹಾಲನ್ನ ನಾವು ಮಾರಾಟ ಮಾಡಿ ಅದು ಬರುತ್ತ ಲಾಭದಲ್ಲಿ ಹಾಲ್ ರೇಟ್ ಕೊಡಬೇಕು, ಪ್ರಾಜೆಕ್ಟ್ ಅನ್ನು ತಗೊಬೇಕು, ಕಾರ್ಯಕ್ರಮ ಕೊಡಬೇಕು, ಸುಮಾರು ಯೋಜನೆಗಳನ್ನ ಕೊಡುವಂತದ್ದು ಹಾಲು ಉತ್ಪಾದನೆ ಕೊಟ್ಟಂತ ಮಾರ್ಕೆಟ್ ಮಾಡ ಮಾಡಿ ಅದು ಬರುತ್ತ ಲಾಭದಲ್ಲಿ ಮಾಡುತ್ತದು. ಆದ್ರೂ ಕೂಡ ನಿಮ್ಗೆ ಅರ್ಥ ಮಾಡ್ಕೊಂಡೆ ನೀವು ಮನಸ್ಸು ಬಂದಾಗ ಮಾತಾಡೋದಲ್ಲ. ಹೌದು, ಇವತ್ತು ನಾವು ಆಡಳಿತ ಮಾಡಿ ತಗೊಂಡಂತ ತೀರ್ಮಾನ ಇವತ್ತು ಎಂ ಕೆ ಗೋಲ್ಡನ್ ಡೈರಿ ಏನ್ ನೀವು ನಿಲ್ಸಿದ್ರೆ ಇನ್ನೂರ ಇಪ್ಪತ್ತು ಕೋಟಿ ಇವತ್ತು ಪ್ರಾರಂಭ ಮಾಡಿದ್ ನಲವತ್ತು ಪರ್ಸೆಂಟ್ ಕೆಲಸ ಮುಗ್ದಿದೆ ಎಂ ಕೆ ಗೋಡಿ ಗೋಲ್ಡನ್ ಡೈರಿನ. ಅದ್ರ ಜೊತೆಗೆ ಸೋಲಾರ್ ಪ್ಲಾಂಟ್ ವಿಶೇಷವಾಗಿ ಕರ್ನಾ ನಮ್ಮ ಕರ್ನಾಟಕದಲ್ಲಿ ಕೋಲಾರ ಒಕ್ಕೂಟ ಸೋಲಾರ್ ಪ್ಲಾಂಟ್ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದು. ಇಂಡಿಯಾದಲ್ಲಿ ಒಂದು milk union first time first time ಒಂದು ಮಿಲ್ಕ್ ಯೂನಿಯನ್ ಸೋಲಾರ್ ಪ್ಲಾಂಟ್ ಮಾಡುದು ಒಂದು ತಿಂಗಳಿಗೆ ಎರಡು ಕೋಟಿ ರೂಪಾಯಿ ಕರೆಂಟ್ ಬಿಲ್ ಕಟ್ತಾ ಇದೀವಿ ಎರಡು ಜಿಲ್ಲೆಯಿಂದ, ಎರಡು ಕೋಟಿ ರೂಪಾಯಿ. ನಾನು ಆಡಳಿತ ಮಂಡಳಿಗೆ ಹೇಳಿದೆ ಸೋಲಾರ್ ಪ್ಲಾಂಟ್ ಮಾಡಬೇಕು ಅಂತ, ಪಾಪ ಯಾರು ನಂಬಿಕೆ ಬರ್ಲಿಲ್ಲ. ನಾನು ಹೇಳಿದ ಉದಾಹರಣೆಗೆ ಮಾಲೂರಲ್ಲಿ ಹತ್ತು ಬಿ ಎಂ ಸಿಗೆ ಸೋಲಾರ್ ಪ್ಲಾಂಟ್ ಸೋಲಾರ್ ಮಾಡಿಸಿದೆ. ಹತ್ತು ಬಿ ಎಂ ಸಿಗೆ ಟ್ರಯಲ್ ಫಸ್ಟ್ ತಗೊಂಡಾಗ ಜೀರೋ ಬಿಲ್ ಬಂತು. ಅವು ನಮ್ಮ ಆಡಳಿತ ಮಂಡಳಿ ಹೇಳಿದ್ರು, ಹೌದು ನಾವು ಮಾಡೋಣ ಅಂತ. ಐವತ್ತು ಎಕರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿದ್ದಾಗ, ಡಿ ಕೆ ರವರು ಜಿಲ್ಲಾಧಿಕಾರಿಗಳಾದ ಸಂದರ್ಭದಲ್ಲಿ ಐವತ್ತು ಎಕರೆ ಕೋಲಾರಲ್ಲಿ ನಮ್ಗೆ ಜಾಗ ಕೊಟ್ರು. ಆ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ಮಾಡ್ಬೇಕು, ಸುಮಾರು ಅರವತ್ತೈದು ಕೋಟಿ ತೀರ್ಮಾನ ತಗೊಂಡು ನನ್ನ ಪ್ರಕಾರ ಇನ್ನು ಎರಡೂವರೆಯಿಂದ ಮೂರು ತಿಂಗಳಿಗೆ ಹನ್ನೆರಡು ಮೆಗಾವಾಟ್ ಉತ್ಪಾದನೆ ಮಾಡುತ್ತಾ ಸೋಲಾರ್ ಪ್ಲಾಂಟ್ ಆಯ್ತಾ ಆಗ್ತಾ ಇರೋದು ಕೂಡ ಎರಡು ಕೋಟಿ ರೂಪಾಯಿ ಒಂದು ತಿಂಗಳಿಗೆ ಎರಡು ಕೋಟಿ ರೂಪಾಯಿ. ಹತ್ತು ಲಕ್ಷ ಲೀಟರ್ ಹಾಲು ಬಂದ್ರು ಕೂಡ ನಾವು ಸರಾಸರಿ ಎರಡು ರೂಪಾಯಿ ರೇಟ್ ನಮ್ಮ ಒಕ್ಕೂಟದಿಂದ ಕರೆಂಟ್ ಬಿಲ್ಲು ನಾವು ಹಾಲು ಉತ್ಪಾದಕರಿಗೆ ಒಂದು ಲೀಟರ್ಗೆ ಎರಡು ರೂಪಾಯಿ ಅಂತ ಕೂಡ ಕೊಡಬಹುದು ನಾವು ಅಂತ ತೀರ್ಮಾನ ತಗೊಂಡಿದ್ದಿರ್ಬೋದು. ಹೌದು, ಅವಾಗಲೇ ಮಾತಾಡ್ತಾ ಇದ್ರು ಸಿಲ್ಲಿಂಗ್ ಸೆಂಟರ್ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಸುಧಾಕರ್ ಸಾಹೇಬ್ರಿಗೆ ಇನ್ನೂ ಗೊತ್ತಿಲ್ಲ, ಕರ್ನಾಟಕ ರಾಜ್ಯದಲ್ಲಿ ಸಿಲ್ಲಿಂಗ್ ಸೆಂಟರ್ ಫಸ್ಟ್ ಆಗಿದೆ ಚಿಂತಾಮಣಿ. ಅದ್ಯಾವತ್ತು ಅಂದ್ರೆ ಸೋಡೆಡ್ಡಿ ಸಾಹೇಬ್ರ ಕಾಲದಲ್ಲಿ, ಅವತ್ತು ನಾನು ಹೇಳ್ತಾ ಇದ್ದಲ್ಲ, ಇವತ್ತು ರೆಕಾರ್ಡ್ ಅಲ್ಲಿ ಇದೆ. ಸಿಲ್ಲಿಂಗ್ ಸೆಂಟರ್ ಮಾಡಿದ ಉದ್ದೇಶ ಏನು? ಇಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಸುಮಾರು ನೂರೈವತ್ತು ಕಿಲೋಮೀಟರ್ can ಅಲ್ಲಿ ಕೋಲಾರಕ್ಕೆ ಬರ್ತಾ ಇತ್ತು ಹಾಲು. ಲಾಂಗ್ ದೂರ ಆಗ ಹಾಲನ್ನ ಕ್ಯಾನ್ ತಗೊಂಡೋದ್ರೆ ಹಾಲು ಕೆಟ್ಟೋಗ್ತದೆ, ಲಾಸ್ ಆಗ್ತದೆ ಹಾಲು ಉತ್ಪಾದಕರಿಗೆ, ಮತ್ತೆ ಒಕ್ಕೂಟ ಕೂಡ ಲಾಸ್ ಆಗ್ಬಾರ್ದು ಅಂತೇಳಿ ಚಿಕ್ಕಬಳ್ಳಾಪುರ ಜಿಲ್ಲೆ ಮೂರು ಸಿಲ್ಲಿಂಗ್ ಸೆಂಟರ್ಗಳು ಮಾಡಿದ್ರು. ಫಸ್ಟ್ ಸಿಲ್ಲಿಂಗ್.
ಈ ಭಾಗದ ಹೋಗ್ತಾ ಇರ್ತಕ್ಕಂತ ಹೆಮ್ಮೆಯ.